ಹಾಯ್, ಹಲೋ, ನಮಸ್ಕಾರ. Anu Istarth ಯೂಟ್ಯೂಬ್ ಚಾನಲ್ಗೆ welcome. ಇವತ್ತಿನ ವಿಡಿಯೋ ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡಬೇಕು, ಕಳಸಕ್ಕೆ ಏನೆಲ್ಲ ಹಾಕಬೇಕು, ತಾಯಿಗೆ ಏನೆಲ್ಲ ಇಷ್ಟ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವೆಲ್ಲಿ ಲಕ್ಷ್ಮಿ ಕೂರಿಸ್ತೀರೋ ಆ ಜಾಗನ ಸ್ವಚ್ಛ ಮಾಡ್ಕೊಳ್ಳಿ. ಹಸುವಿನ ಗಂಜಲ ಅದರಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಹಸುವಿನ ಗಂಜಲ, ಸ್ವಲ್ಪ ಅರಿಶಿನ ಹಾಕಿ ಆ ಜಾಗನ ನೀಟಾಗಿ ಕ್ಲೀನಾಗಿ ಒರೆಸ್ಕೊಳ್ಳಿ. ಆನಂತರ ಮಣೆ ಇಟ್ಕೋಬೇಕು. ಆ ಮಣೆ ಕೆಳಗಡೆ ಎಕ್ಸಾಕ್ಟ್ ಆ ಮಣೆ ಕೆಳಗಡೆ ತಾವರೆ ಹೂದ ರಂಗೋಲಿ ಅಥವಾ ಅಷ್ಟದಳ ರಂಗೋಲಿ ಅಂತ ಬರುತ್ತೆ, ಆ ರಂಗೋಲಿ ಹಾಕ್ಕೊಂಡು ಆನಂತರ ಮಣೆ ಇಟ್ಕೊಂಡು ಮಣೆ ಮೇಲೆ ಒಂದು ಬಿಳಿ ಬಟ್ಟೆನೋ ಅಥವಾ ರೆಡ್ ಕೆಂಪು ಬಟ್ಟೆನೋ ಹಾಕೋಬೇಕು. ಅದು ಹೊಸದೇ ಆಗಿರಬೇಕು. ಹಾಗಾಗಿ ಬ್ಲೌಸ್ ಪೀಸ್ ಇಟ್ಕೊಂಡ್ರೂ ನಡೆಯುತ್ತೆ. ಆನಂತರ ನೀವು ಒಂದು ತಟ್ಟೆ ಇಟ್ಕೋಬೇಕು. ಆ ತಟ್ಟೆ ಬೆಳ್ಳಿ ಅಥವಾ ತಾಮ್ರದ್ದಾಗಿದ್ದರೆ ತುಂಬ ಒಳ್ಳೆಯದು. ಸ್ಟೀಲೆಲ್ಲ ಬೇಡ, ಸ್ಟೀಲು ಕಬ್ಬಿಣ ಆಗಿರೋದ್ರಿಂದ ಅದು ಶನಿ ತತ್ವ ಆಗುತ್ತೆ. ಹಾಗಾಗಿ ಬೆಳ್ಳಿ ಅಥವಾ ತಾಮ್ರ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಆ ತಟ್ಟೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಬೇಕು. ಅಕ್ಕಿ ಆದಮೇಲೆ ಅಕ್ಕಿ ಹಾಕಿದ್ಮೇಲೆ ಒಂದು ರಂಗೋಲಿ, ಸ್ವಸ್ತಿಕ್ ರಂಗೋಲಿ ಹಾಕ್ಕೊಂಡು, ಅಂದರೆ ಬೆರಳಿನಲ್ಲಿ ಆ ಥರ ರಂಗೋಲಿ ಥರ ಬಿಟ್ಕೊಂಡು ಅದ್ರ ಮಧ್ಯ ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಕಿ ಕಳಸನ ಪ್ರತಿಷ್ಠಾಪನೆ. ಅಂದರೆ ಆ ಟೈಮು ಅರ್ಲಿ ಮಾರ್ನಿಂಗ್ ಮೂರುವರೆಯಿಂದ ನಾಲ್ಕೂವರೆ ಒಳಗಡೆ ಪೂಜೆ ಮಾಡ್ಕೋತು ಅಂದರೆ ತುಂಬ ಒಳ್ಳೆಯದು. ಚೊಂಬನ್ನ ಇಟ್ಟು ಅಥವಾ ಬಿಂದಿಗೆ ಇಡ್ತೀರ, ಅದನ್ನು ಇಟ್ಬಿಟ್ಟು ಆ ಕಳಸಕ್ಕೇ ಅರಿಶಿಣ, ಕುಂಕುಮ, ಅಕ್ಷತೆ, ಸ್ವಲ್ಪ ಹೂವು ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಆನಂತರ ಲಾವಂಚದ ಬೇರು, ಬಟ್ಲ ಅಡಿಕೆ, ಒಂದು ಬೆಳ್ಳಿಕಾಯನ್ನು, ಗೋಮತಿ ಚಕ್ರ ಮತ್ತು ಕಾವಡೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ ಕಾಯಿ, ಲವಂಗ ಇಷ್ಟು ಹಾಕ್ಕೊಂಡು ಪಚ್ಚ ಕರ್ಪೂರನೂ ಹಾಕ್ಕೋಬೇಕು. ಹಾಕ್ಕೊಂಡು ಕಲಸಕ್ಕೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಆನಂತರ ಆರು ವೀಳ್ಯದೆಲೆ ಇಡಬೇಕು. ಸಾಮಾನ್ಯವಾಗಿ ನಾವು ಕಳಶಕ್ಕೆ ಐದು ಇಡ್ತೀವಿ, ಆದರೆ ವರಮಹಾಲಕ್ಷ್ಮಿ ವ್ರತ ಮಾಡಬೇಕಾದ್ರೆ ಆರು ಇಡಬೇಕು. ಆರು ಇಟ್ಟು ಆರು ವೀಳ್ಯದೆಲೆ ಇಟ್ಟಾದಮೇಲೆ ಕಳಶಕ್ಕೇ ಒಂದು ಅರ್ಶಿನದ ಕೊಂಬಲ್ಲಿ ತಾಳಿ ಥರ ಕತ್ತಿಗೆ, ಅದೇ ಕಳಸದ್ದು ಕಂಠ ಇರುತ್ತೆ ನೋಡಿ, ಅದಕ್ಕೇ ಅರ್ಶಿನದ ಕೊಂಬನ್ನ ಕಟ್ಟಬೇಕು. ಆನಂತರ ತೆಂಗಿನಕಾಯಿ ಇಡಬೇಕು. ತೆಂಗಿನಕಾಯಿಗೆ ಅರಿಶಿನ ಎಲ್ಲ ನೀಟಾಗಿ ಸವರಿ ಅದಕ್ಕೊಂದು ತಿಲಕ ಇಟ್ಟಿರ್ತೀವಿ, ರೆಡ್ ಕಲರ್ದು ಮಾಮೂಲಿ ಕುಂಕುಮದಲ್ಲಿ ತಿಲಕ ಇಟ್ಟಿರ್ತೀವಲ್ಲ, ಅದಿಟ್ಟಾದಮೇಲೆ ನೀವು ಮುಖವಾಡ ಏನು ಯಾವ ಥರ ಇರುತ್ತೋ ಆ ಮುಖವಾಡನೆಲ್ಲ ಅಲಂಕಾರ ಮಾಡಿ ಅದಕ್ಕೆ ಏನು ತಾಳಿ ಹಾಕ್ತೀರಾ ಅಥವಾ ಅರ್ಶಿನದ ಕೊಂಬೆ ಕಟ್ತೀರಾ ಅದನ್ನೆಲ್ಲ ನಿಮ್ಗೆ ಇಚ್ಛೆ ಹೆಂಗಿರುತ್ತೋ ಹಂಗೆ ಹಾಕಿ ಅದಕ್ಕೆ ಕಿವಿ ಓಲೆ ಏನೇನು ನೀವು ಅಲಂಕಾರ ಮಾಡಬೇಕು ಅದನ್ನೆಲ್ಲ ಆ ಮುಖವಾಡಕ್ಕೆ ಅಲಂಕಾರ ಮಾಡಿಕೊಂಡು ಆನಂತರ ಲಕ್ಷ್ಮಿಗೆ ಗೆಜ್ಜೆ ವಸ್ತ್ರ ಹಾಕಬೇಕು. ಅದನ್ನು ಗೆಜ್ಜೆ ವಸ್ತ್ರ ಹಾಕ್ಬೋದು ಅಥವಾ ಬ್ಲೌ ಕೆಲವರು ಬ್ಲೌಸ್ ಪೀಸು ಹಾಕ್ತಾರೆ, ಕೆಲವರು ಕಳಶಕ್ಕೆ ಸೀರೆ ಥರ ಉಡಿಸ್ತಾರೆ. ನಾನು ಹಂಗೆ ಗೆಜ್ಜೆ ವಸ್ತ್ರ ಹಾಕ್ತೀನಿ. ಕಳಶಕ್ಕೆ ನಾನು ಏನೂ ಹಾಕಲ್ಲ, ಸೀರೆ ಆ ಥರ ಎಲ್ಲ ಹಾಕ ಹಾಕೋಕ್ಕಾಗಲ್ಲ. ಹಾಗಾಗಿ ನಾನು ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ಒಂದು ನಮಸ್ಕಾರ ಮಾಡ್ಕೋತೀನಿ. ಅದಾದ ಅದಾದ ನಂತರ ಹೂಗಳು, ನೀವು ಫಸ್ಟು ನೀವು ಯಾವ ಹೂವು ಇಡ್ತೀರೋ ಇಲ್ವೋ ಫಸ್ಟು ತುಳಸಿ ಇಡಿ ಲಕ್ಷ್ಮಿಗೆ. ನಾರಾಯಣನ ಹೆಸ್ರು ಹೇಳ್ಕೊಂಡು ತುಳಸಿ ಇಡಿ ಲಕ್ಷ್ಮಿಗೆ. ಅನಂತರ ನೀವು ಬಿಳಿ ಹೂವು ಇಡಬೇಕು. ಬಿಳಿ ಹೂವು ಆದಮೇಲೆ ಕೆಂಪು ಹೂವು ಇಡ್ಬೋದು. ಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡೋಕ್ಕೆ ಮುಂಚೆನೇ ನೀವು ಗಣೇಶನ ಪೂಜೆ ಮಾಡ್ಕೊಳ್ಳಿ. ಗಣೇಶನ ದೀಪ ಹಚ್ಚಿ, ಧೂಪ ಹಚ್ಚಿ, ನೈವೇದ್ಯ ಇಟ್ಟು ಅಲಂಕಾರ ಮಾಡಿ ಗಣೇಶನ ಪೂಜೆ ಮಾಡಾದಮೇಲೆ ನೀವು ಲಕ್ಷ್ಮಿಗೆ ಅಲಂಕಾರ ಮಾಡ್ಕೊಳ್ಳಿ. ಲಕ್ಷ್ಮಿ ಹತ್ರ ಒಂದು ದೀಪ ಹಚ್ಚಿಡಿ. ಲಕ್ಷ್ಮಿಗೆ ಕ್ಷೀರನ್ನ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅಥವಾ ಹಾಲಿಂದ ಮಾಡಿರುವಂಥ ಯಾವುದೇ ಸ್ವೀಟ್ಸ್ನ ಬೇಕಾದರೂ ನೀವು ನೈವೇದ್ಯವಾಗಿ ಇಡ್ಬೋದು. ಅಥವಾ ಕಡಲೆಬೇಳೆ, ಬೆಲ್ಲ, ತೆಂಗಿನಕಾಯಿ ಹಾಕಿ ಒಬ್ಬಟ್ಟು ಮಾಡಿಟ್ಟರು ತುಂಬಾ ಇಷ್ಟ ಆಗುತ್ತೆ ಲಕ್ಷ್ಮಿಗೆ ಈ ನೈವೇದ್ಯ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವ, ನೈವೇದ್ಯ, ಫಲ ಅಂದರೆ ಹಣ್ಣುಗಳು, ತಟ್ಟೆ, ನೈವೇದ್ಯ, ಅರಿಶಿನ, ಕುಂಕುಮ ಅದನ್ನೆಲ್ಲ ಏನು ಇಟ್ಕೊಂಡಿರ್ತೀರ ರೆಡಿ ಮಾಡಿ ಅದನ್ನೆಲ್ಲ ಒಂದೊಂದೇ ಜೋಡಿಸ್ಕೊಂಡು ಧೂಪ ದೀಪ ಎಲ್ಲ ಹಚ್ಕೊಂಡು ಅದಾದ ಮೇಲೆ ಶ್ರೀಮನ್ ನಾರಾಯಣನ ನೆನೆಸ್ಕೊಂಡು ನಮಸ್ಕಾರ ಮಾಡಿ ಆ ಲಕ್ಷ್ಮಿ ಮುಡಿ ಏನಿರುತ್ತೆ ಅಂದರೆ ತಲೆ ಮೇಲೆ ಅಲ್ಲಿ ಒಂದು ತುಳಸಿ ದಳ ಇಟ್ಟು ನಾರಾಯಣನ ಒಂದು ನಮಸ್ಕಾರ ಮಾಡ್ಕೋಬೇಕು. ಅಥವಾ ಮಂತ್ರ ಹೇಳೋದಿದ್ರೆ ಮಂತ್ರ ಹೇಳಿ, ಇಲ್ಲಾಂದರೆ ಫೋನಲ್ಲೆಲ್ಲ ಮಂತ್ರ ಬರುತ್ತೆ ನಾರಾಯಣಂದು, ಲಕ್ಷ್ಮೀ ನಾರಾಯಣನ ಮಂತ್ರ, ಅದನ್ನು ಫೋನಲ್ಲಿ ಹಾಕ್ಕೊಂಡು ಕೇಳಿಸ್ಕೊಂಡು ನೀವು ಪೂಜೆ ಸ್ಟಾರ್ಟ್ ಮಾಡಬೇಕು. ಇಲ್ಲೇನು ನೋಡ್ತಿದ್ದೀರಾ, ಕಂಚಂದು ಬೌಲ್ ಥರ ಇದೆಯಲ್ಲ, ಅದಕ್ಕೆ ಐವತ್ತೊಂದು ರೂಪಾಯಿ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ, ಒಂದು ಸ್ವಲ್ಪ ಹೂವು ಇಟ್ಟು ಅದ್ರ ಮೇಲ್ಗಡೆ ಒಂದು ವೀಳ್ಯದೆಲೆ ಇಟ್ಟು ಆ ವೀಳ್ಯದೆಲೆಗೆ ಕುಂಕುಮಾರ್ಚನೆ ಮಾಡಬೇಕು. ಅಂದರೆ ನಮಗೆ ಮಂತ್ರಗಳು ಗೊತ್ತಿಲ್ಲ ಅಂದರೆ ಲಕ್ಷ್ಮೀನಾರಾಯಣ ನಿಮ್ಮ ಕೃಪೆ ಅಂತೇಳಿ ಕುಂಕುಮಾರ್ಚನೆ ಮಾಡಬೇಕು. ನೂರೆಂಟು ಸಲ ಹೇಳ್ಬೇಕು. ಆ ನೂರೆಂಟು ಸಲನೂ ಕುಂಕುಮ ಹಾಕ್ತಾ ಇರಬೇಕು. ವರಮಹಾಲಕ್ಷ್ಮಿ ವ್ರತ ಮಾಡಬೇಕಾದ್ರೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅಥವಾ ಆಗಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ದೀಪನಾದರೂ ನೀವು ಹಚ್ಚಲೇಬೇಕು, ಆಗಲೇ ನಿಮಗೆ ಲಕ್ಷ್ಮೀ ಕೃಪೆ ಆಗೋದು. ಕೊಬ್ಬರಿ ಎಣ್ಣೆ ದೀಪ ಹಚ್ಚೋದ್ರಿಂದ ನಿಮಗೆ ಹಣಕಾಸಿನ ತೊಂದರೆಗಳು ಆದಷ್ಟು ಕಡಿಮೆ ಆಗುತ್ತೆ. ಮತ್ತು ಲಕ್ಷ್ಮಿಗೆ ಕಾಟನ್ ಸೀರೆ ಅಥವಾ ರೇಷ್ಮೆ ಸೀರೆ ಇಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಲಕ್ಷ್ಮಿಗೆ ನಿಂಬೆಹಣ್ಣು ಪಾನಕ ಅಂದರೆ ತುಂಬ ಇಷ್ಟ. ಅದಕ್ಕೆ ಅಂದರೆ ಸಕ್ಕರೆ ಹಾಕಬೇಡಿ, ಅದಕ್ಕೆ ಬೆಲ್ಲ ಹಾಕಿ ನೀವು ಪಾನಕ ಮಾಡಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.